ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಯುದ್ಧಕಾಂಡದಲ್ಲಿ ಇಂದ್ರಜಿತ್ತು ಸೀತೆಯನ್ನು ಕೊಂದನೆಂದು ಹನುಮಂತನು ರಾಮನಿಗೆ ತಿಳಿಸಿದುದು. ರಾಮನ ವ್ಯಸನವು. ಲಕ್ಷ್ಮಣನು ರಾಮನಿಗೆ ಸಮಾಧಾನವನ್ನು ಹೇಳಿದುದು. ಇಷ್ಟರಲ್ಲಿ ಅತ್ತಲಾಗಿ ವಾನರ ರಾಕ್ಷಸರಿಗೆ ಯುದ್ಧವು ನಡೆಯುತ್ತಿದ್ದಾಗ ಅದರಿಂದ ಉಂಟಾದ ದೊಡ್ಡ ಕೋಲಾಹಲವು ರಾಮನ ಕಿವಿಗೆ ಮುಟ್ಟಿತು. ಆಗ ರಾಮನು ಜಾಂಬವಂತನನ್ನು ನೋಡಿ, ಎಲೆ ಸೌಮ್ಯನೇ, ಅದು ಅತ್ತಲಾಗಿ ಹನುಮಂತನು ಬಹಳ ಅಸಾಧ್ಯ ಕಾರ್ಯವನ್ನು ನಡೆಸುವಂತಿದೆ. ಆ ಕಡೆಯಿಂದ ಭಯಂಕರವಾದ ಆಯುಧ ಧ್ವನಿಯು ಕೇಳಿ ಬರುತ್ತಿರುವುದು ನೋಡು. ಆದುದರಿಂದ ಈಗಲೇ ನೀನು ನಿನ್ನ ಸೈನ್ಯದೊಡನೆ ಹೊರಟು ಹನುಮಂತನಿಗೆ ಯುದ್ಧದಲ್ಲಿ ಸಹಾಯಕನಾಗಿರು, ಬೇಗನೆ ಹೊರಡು ಎಂದನು. ರಾಮಾಜ್ಞೆಯಂತೆ ಜಾಂಬವಂತನು ತನ್ನ ಸೈನ್ಯವನ್ನು ಸೇರಿಸಿಕೊಂಡು ಹನುಮಂತನು ಯುದ್ಧ ಮಾಡುತ್ತಿದ್ದ ಪಶ್ಚಿಮ ದ್ವಾರದ ಕಡೆಗೆ ಹೊರಟು ಬರುತ್ತಿದ್ದನು. ಅದರಲ್ಲಿ ಯುದ್ಧ ಶ್ರಮದಿಂದ ಆಗಾಗ ನಿಟ್ಟುಸಿರು ಬಿಡುತ್ತಿರುವ ವಾನರ ಸೇನೆಯೊಡನೆ ಹನುಮಂತನು ರಣರಂಗದಲ್ಲಿ ಹಿಂತಿರುಗಿ ತನಗಿದಿರಾಗಿ ದಾರಿಯಲ್ಲಿ ಬರುವುದನ್ನು ಕಂಡನು. ಹನುಮಂತನು ಕೂಡ ನೀಲ ಮೇಘದಂತೆ ಕಪ್ಪಾಗಿ ಭಯಂಕರವಾದ ದೊಡ್ಡ ಭಲ್ಲೂಕ ಸೈನ್ಯವು ಯುದ್ಧ ಸಾಧನಗಳೊಡನೆ ದಾರಿಯಲ್ಲಿ ತನಗಿದಿರಾಗಿ ಬರುವುದನ್ನು ಕಂಡು ಆ ಸೈನ್ಯವನ್ನು ಮುಂದಕ್ಕೆ ಹೋಗದಂತೆ ಅಲ್ಲಿಯೇ ತಡೆದು ಹಿಂತಿರುಗಿಸಿಬಿಟ್ಟನು. ಮತ್ತು ಮಹಾ ಯಶಸ್ವಿಯಾದ ಆ ಹನುಮಂತನು ತನ್ನ ಸೈನ್ಯದೊಡನೆ ವೇಗದಿಂದ ರಾಮನ ಬಳಿಗೆ ಬಂದು ದುಃಖಿತನಾಗಿ ಅವನನ್ನು ಕುರಿತು, ರಾಮ, ಈಗ ನಾವು ಅತ್ತಲಾಗಿ ಯುದ್ಧ ಮಾಡುತ್ತಿರುವಾಗ ರಾವಣ ಪುತ್ರನಾದ ಇಂದ್ರಜಿತ್ತು ಸೀತೆಯನ್ನು ಯುದ್ಧರಂಗಕ್ಕೆ ಕರೆತಂದು ದೈನ್ಯದಿಂದ ಗೋಳಿಡುತ್ತಿದ್ದರೂ ಬಿಡದೆ ನಮ್ಮ ಕಣ್ಣೆದಿರಿಗೆ ಅವಳನ್ನು ಕಡಿದು ಕೊಂದನು. ಅತಿ ಘೋರವಾದ ಆ ಕೊಲೆಯನ್ನು ನೋಡಿ ನನ್ನ ಮನಸ್ಸು ತತ್ತರಿಸಿ ಹೋಯಿತು. ನನ್ನ ದುಃಖಕ್ಕೆ ಪಾರವೇ ಇಲ್ಲದಂತಾಯಿತು. ಈ ವೃತ್ತಾಂತವನ್ನು ನಿನಗೆ ತಿಳಿಸುವುದಕ್ಕಾಗಿಯೇ ಈಗ ನಾನು ಇಲ್ಲಿಗೆ ಬಂದೆನು ಎಂದನು. ಈ ಮಾತನ್ನು ಕೇಳಿದೊಡನೆ ರಾಮನಿಗೆ ಮೈಮೇಲೆ ಪ್ರಜ್ಞೆ ತಪ್ಪಿತು. ಬುಡ ಕಡಿದ ಮರದಂತೆ ದುಃಖದಿಂದ ಮೂರ್ಛಿತನಾಗಿ ಕೆಳಗೆ ಬಿದ್ದನು. ದೇವ ಸಮಾನನಾದ ರಾಮನು ಮೂರ್ಛಿತನಾಗಿ ಬಿದ್ದುದನ್ನು ನೋಡಿ ಅಲ್ಲಲ್ಲಿದ್ದ ಸಮಸ್ತ ವಾನರರು ಭಯದಿಂದ ತತ್ತರಿಸುತ್ತಾ ಬಂದು ಅವನ ಸುತ್ತಲೂ ನೆರೆದು ನಿಂತರು. ಆಗಲೇ ಕೆಲವರು ತಾವರೆ ನೈದಿಲೆಗಳ ಸುಗಂಧದಿಂದ ಶೀತಲವಾದ ನೀರನ್ನು ತಂದು ಅವನ ಮೈಮೇಲೆ ಚೆಲ್ಲಿದರು.
ಆಗ ರಾಮನು ಮೈಮರೆತು ನೆಲದ ಮೇಲೆ ಮಲಗಿದ್ದರು ಉರಿಯನ್ನು ಕೆದರುವ ಅಗ್ನಿಹೋತ್ರದಂತೆ ಅವಾರ್ಯವಾದ ತನ್ನ ದಿವ್ಯ ತೇಜಸ್ಸಿನಿಂದ ಜ್ವಲಿಸುತ್ತಿದ್ದನು. ಆಗ ಲಕ್ಷ್ಮಣನು ರಾಮನ ಸ್ಥಿತಿಯನ್ನು ನೋಡಿ ಅತ್ಯಂತ ದುಃಖಿತನಾಗಿ ಮುಂದು ಬಂದು ತನ್ನ ತೋಳುಗಳನ್ನು ನೀಡಿ ರಾಮನನ್ನು ಅಪ್ಪಿಕೊಂಡು ಯುಕ್ತಿಯುಕ್ತವಾದ ಮಾತಿನಿಂದ ಅವನನ್ನು ಸಮಾಧಾನಪಡಿಸಿದನು. ಅಣ್ಣ, ನೀನು ಪಿತೃವಚನ ಪರಿಪಾಲನವೇ ಮೊದಲಾದ ಸದ್ಧರ್ಮಗಳನ್ನು ದೃಢವಾಗಿ ಹಿಡಿದು ಆ ಧರ್ಮ ಸಾಧನೆಗಾಗಿ ರಾಜ್ಯ ಕೋಶಾದಿಗಳನ್ನು ತೊರೆದು ಆ ಅನರ್ಥಕ್ಕೆ ಮೂಲಭೂತರಾದ ಕೈಕೇಯಿ ದಶರಥರಲ್ಲಿಯೂ ಮನಸ್ಸು ಕಲಗದಷ್ಟು ಇಂದ್ರಿಯ ಜಯವುಳ್ಳವನು. ಆದರೂ ಆ ನಿನ್ನ ಧರ್ಮವು ನಿನ್ನನ್ನು ಕಾಪಾಡಲಾರದೆ ಹೋದ ಮೇಲೆ ಧರ್ಮವೆಂಬುದು ಮೊಲದ ಕೊಂಬಿನಂತೆ ಲೋಕದಲ್ಲಿ ಕೇವಲ ವ್ಯವಹಾರ ಮಾತ್ರ ಗಮ್ಯವೇ ಹೊರತು ವಾಸ್ತವದಿಂದ ಇಲ್ಲವೆಂದೇ ಎಣಿಸಬೇಕಲ್ಲವೇ? ಧರ್ಮವೆಂಬುದು ನಿಜವಾಗಿದ್ದರೆ ನಿನ್ನನ್ನು ರಕ್ಷಿಸದೆ ಬಿಡುತ್ತಿತ್ತೆ. ಹಾಗೆಯೇ ಧರ್ಮವು ಹಾನಿಯನ್ನು ತರುವುದೆಂಬ ಮಾತಾದರೂ ನಿಜವಾಗಿದ್ದರೆ ರಾವಣನಿಗೆ ಮೇಲೆ ಮೇಲೆ ಕೋರಿಕೆಯು ಕೈಗೂಡಿ ಬರುವುದೆಂದರೇನು? ಧರ್ಮ ಅಧರ್ಮಗಳೆಂಬ ಇವೆರಡೂ ಸುಳ್ಳು. ಇವುಗಳು ಉಂಟೆಂದು ನಿಶ್ಚಯಿಸುವುದಕ್ಕೆ ಪ್ರತ್ಯಕ್ಷದಿಂದಾಗಲಿ ಅನುಮಾನದಿಂದಾಗಲಿ ಶಬ್ದ ಪ್ರಮಾಣದಿಂದಾಗಲಿ ಬೇರೆ ಯಾವ ಪ್ರಮಾಣದಿಂದಾಗಲಿ ಸಾಧ್ಯವಲ್ಲ. ಏಕೆಂದರೆ ಲೋಕದಲ್ಲಿ ಸ್ಥಾವರ ಜಂಗಮಗಳ ಹಾಗೆಯೇ ಧರ್ಮ ಅಧರ್ಮಗಳು ನಮ್ಮ ಕಣ್ಣಿಗೆ ಕಾಣದುದರಿಂದ ಅವುಗಳು ಇಲ್ಲವೆಂದೇ ನನಗೆ ತೋರುವುದು. ಧರ್ಮ ಅಧರ್ಮಗಳಿದ್ದ ಪಕ್ಷದಲ್ಲಿ ಚರಾಚರಗಳಂತೆ ದೃಷ್ಟಿಗೋಚರವಾಗಬೇಕಲ್ಲವೇ? ಹಾಗಿಲ್ಲದುದರಿಂದ ಅವು ಪ್ರತ್ಯಕ್ಷ ಸಿದ್ಧವಲ್ಲ. ಅಥವಾ ಧರ್ಮ ಅಧರ್ಮಗಳು ಅತೀಂದ್ರಿಯಗಳಾಗಿರುವವೆಂದು ಹೇಳುವುದಕ್ಕಿಲ್ಲ. ಏಕೆಂದರೆ ಲೋಕದಲ್ಲಿ ಅಧರ್ಮವೆಂಬುದು ಇದ್ದ ಪಕ್ಷದಲ್ಲಿ ರಾವಣನಿಗೆ ಎಂದೆಂದಿಗೂ ಸುಖವಿರುತ್ತಿರಲಿಲ್ಲ. ಧರ್ಮವಿದ್ದಲ್ಲಿ ಧಾರ್ಮಿಕನಾದ ನಿನಗೆ ಈ ವ್ಯಸನವು ಪ್ರಾಪ್ತವಾಗುತ್ತಿರಲಿಲ್ಲ. ಅಧಾರ್ಮಿಕ ನೆನೆಸಿದ ರಾವಣನಿಗೆ ವ್ಯಸನವಿಲ್ಲದುದರಿಂದಲೂ ಧಾರ್ಮಿಕನಾದ ನಿನಗೆ ಈ ವ್ಯಸನ ಉಂಟಾಗಿರುವುದರಿಂದಲೂ ಧರ್ಮ ಅಧರ್ಮಗಳೆರಡೂ ತಮ್ಮ ತಮಗೆ ವಿರುದ್ಧ ಫಲಗಳನ್ನೇ ಕೊಟ್ಟಂತಾಯಿತಲ್ಲವೇ? ಆದುದರಿಂದ ಈ ವ್ಯಸನಾವ್ಯಸನಗಳನ್ನು ನೋಡಿ ಅನುಮಾನದಿಂದಲೂ ಧರ್ಮ ಅಧರ್ಮಗಳನ್ನು ನಿಶ್ಚಯಿಸುವುದಕ್ಕಿಲ್ಲ. ಇದಲ್ಲದೆ ಧರ್ಮದಿಂದ ಅದಕ್ಕೆ ಫಲರೂಪವಾದ ಸುಖವು, ಅಧರ್ಮದಿಂದ ತತ್ಫಲರೂಪವಾದ ದುಃಖವು ಸಂಭವಿಸುವವು ಎಂಬ ನಿಯಮವಾದರೂ ಉಂಟೆ? ಅದು ಇಲ್ಲ. ಧಾರ್ಮಿಕರು ಧರ್ಮ ಫಲವನ್ನು, ಅಧಾರ್ಮಿಕರು ಅಧರ್ಮ ಫಲವನ್ನು ಹೊಂದುವುದೇ ನಿಜವಾಗಿದ್ದರೆ ಧರ್ಮಶೀಲರಿಗೆ ಸುಖವು, ಅಧರ್ಮ ನಿರತರಿಗೆ ದುಃಖವು ಸಿದ್ಧವಾಗಿರಬೇಕಲ್ಲವೇ?
ಲೋಕ ದೃಷ್ಟಾಂತದಲ್ಲಿಯೂ ಹಾಗೆ ಕಾಣುವುದಿಲ್ಲ. ಅಧಾರ್ಮಿಕರಿಗೆ ಕೋರಿಕೆಗಳು ಕೈಗೂಡಿ ಬರುವವು, ಧಾರ್ಮಿಕರು ಕಷ್ಟಪಡುತ್ತಲೇ ಇರುವರು. ಹೀಗೆ ಸುಖವೆಂಬುದು ಧರ್ಮಕ್ಕೂ ದುಃಖವೆಂಬುದು ಅಧರ್ಮಕ್ಕೂ ಫಲವೆಂಬ ನಿಯಮವು ಕಾಣದಿರುವುದರಿಂದ ಸುಖ ದುಃಖಗಳನ್ನು ನೋಡಿ ಧರ್ಮ ಅಧರ್ಮಗಳನ್ನು ಅನುಮಾನಿಸುವುದಕ್ಕೂ ಸಾಧ್ಯವಲ್ಲ. ಈ ಧರ್ಮ ಅಧರ್ಮಗಳನ್ನು ಶಬ್ದ ಪ್ರಮಾಣದಿಂದಾದರೂ ತಿಳಿಯಬಹುದೇ? ಅದು ಸಾಧ್ಯವಲ್ಲ. ಶಬ್ದ, ಬುದ್ಧಿ, ಕರ್ಮಗಳು ಮೂರು ಕ್ಷಣಧ್ವಂಸಿಗಳು. ಕರ್ಮ ರೂಪಗಳಾದ ಈ ಧರ್ಮ ಅಧರ್ಮಗಳೇ ಭಾವಿ ಸುಖ ದುಃಖಗಳಿಗೆ ಕಾರಣವೆಂದು ಹೇಳಬೇಕಾದರೆ ಮೂರು ಕ್ಷಣಗಳವರೆಗೆ ಮಾತ್ರವೇ ಇದ್ದು ಹೋಗತಕ್ಕ ಆ ಕರ್ಮಗಳಿಗೆ ಕಾಲಾಂತರದಲ್ಲಿ ಫಲವನ್ನು ಕೊಡತಕ್ಕ ಶಕ್ತಿಯಲ್ಲಿಯದು. ಮೊದಲೇ ಹತವಾಗುವ ಅಧರ್ಮಕ್ಕಾಗಲಿ ಮುಂದೆ ಶುಭ ಅಶುಭಗಳನ್ನು ಕೊಡಿಸುವ ಶಕ್ತಿಯಾದರೂ ಹೇಗೆ? ಆದ್ದರಿಂದ ಧರ್ಮ ಅಧರ್ಮಗಳು ಉಂಟೆಂದು ಅವು ಕಾಲಾಂತರದಲ್ಲಿ ಫಲವನ್ನು ಕೊಡುವುದೆಂದು ವೇದಾದಿಗಳು ಹೇಳಿರುವ ಶಬ್ದ ಪ್ರಮಾಣವು ಸರಿಯಲ್ಲ. ಕರ್ಮಗಳು ಕ್ಷಣ ಧ್ವಂಸಿಗಳಾದರೂ ಆ ಕರ್ಮಗಳಿಂದ ಸಾಧಿತವಾದ ದೈವಕ್ಕಾದರೂ ಮುಂದೆ ಅದರ ಫಲವನ್ನು ಕೊಡತಕ್ಕ ಶಕ್ತಿ ಇರಬಾರದೆ ಎಂದರೆ ಅದು ಸರಿಯಲ್ಲ. ಲೋಕದಲ್ಲಿ ಪುರುಷನು ಇತರರನ್ನು ಬಾಧಿಸುವುದಾಗಲಿ ಇತರರಿಂದ ಬಾಧಿಸಲ್ಪಡುವುದಾಗಲಿ ದೈವದಿಂದಲೇ ನಡೆಯಬೇಕಾದುದರಿಂದ ಆ ಪಾಪ ಪುಣ್ಯಗಳಿಗೂ ದೈವವೇ ಭಾಗಿಯಾಗುವುದೇ ಹೊರತು ಪ್ರಯೋಜ್ಯ ಕರ್ತೃವಾದ ಮನುಷ್ಯನು ಅವುಗಳಿಗೆ ಭಾಗಿಯಾಗಲಾರನು. ರಾಜನು ಮಾಡಿಸಿದ ಕಾರ್ಯದ ಫಲವು ಆ ರಾಜನಿಗೆ ಹೊರತು ಅವನ ಆಜ್ಞಾಧೀನರಾಗಿ ನಡೆದ ಸೇವಕರಿಗಲ್ಲ. ಆದುದರಿಂದ ದೈವವು ತಾನೇ ಧರ್ಮ ಅಧರ್ಮಗಳಾಗಿದ್ದು ಸುಖ ದುಃಖ ಫಲಗಳನ್ನು ಕೊಡುವುದೆಂಬ ಮಾತು ಸಮಂಜಸವಲ್ಲ. ಎಲೈ ಪರಂತಪನೆ, ಕರ್ಮದಿಂದ ಹೊಸದಾಗಿ ಹುಟ್ಟಿದ ಅಪೂರ್ವ ರೂಪವಾದ ಯಾವುದೋ ಒಂದತಿಶಯವು ಧರ್ಮ ಅಧರ್ಮಗಳೆನಿಸಿ ಫಲವನ್ನು ಕೊಡಬಾರದೆ ಎಂದರೆ ಅನುಮಾನದಿಂದಲೂ ತಿಳಿಯದೆ ಅಲ್ಲದೆ ಅಗ್ನೀಂದ್ರಾದಿಗಳಂತೆ ಅರ್ಥವಾದ ವಾಕ್ಯಗಳಿಂದ ಗಮ್ಯವಾದ ಸತ್ತೂ ಅಲ್ಲದಿರುವ ಅಪೂರ್ವವೆಂಬ ಧರ್ಮದಿಂದ ಶ್ರೇಯಸ್ಸನ್ನು ಹೊಂದುವುದಕ್ಕಾದರೂ ಹೇಗೆ ಸಾಧ್ಯವು? ಅಪೂರ್ವ ಧರ್ಮವೆಂಬ ವಸ್ತುವು ವಾಸ್ತವದಿಂದ ಸತ್ತೆಯನ್ನು ಹೊಂದಿದ್ದರೆ ಧಾರ್ಮಿಕನಾದ ನಿನಗೆ ಅಸತ್ತು ಅಂದರೆ ಅನಿಷ್ಟವು ಯಾವುದು ಉಂಟಾಗದು. ಈಗ ನೀನು ನಿನ್ನ ಧರ್ಮಕ್ಕೆ ಫಲರೂಪವಾದ ಸುಖವನ್ನು ಹೊಂದದೆ ದುಸ್ಸಹವಾದ ಈ ದುಃಖವನ್ನೇ ಹೊಂದಿರುವುದರಿಂದ ಆ ಧರ್ಮವನ್ನು ಅಸತ್ತೆಂದು ಹೇಳಬೇಕೇ ಹೊರತು ಸತ್ತೆಂದು ಹೇಳುವುದಕ್ಕಿಲ್ಲ. ಹೀಗೆ ಪ್ರಕೃತದಲ್ಲಿಯೇ ಕಾರ್ಯವು ಕಾಣದುದರಿಂದ ಆ ಅಪೂರ್ವವೆಂಬ ಧರ್ಮವು ಉಂಟೆಂದು ಕಲ್ಪಿಸುವುದಕ್ಕೆ ಸಾಧ್ಯವಲ್ಲ. ಆದರೆ ಕಾಣದ ಮಾತ್ರಕ್ಕೆ ಒಂದು ವಿಷಯವನ್ನು ಇಲ್ಲವೆಂದು ನಿಶ್ಚಯಿಸಬಹುದೇ?
ಇಂದ್ರಿಯಗಳಿಗೆ ಗೋಚರಿಸದ ವಸ್ತುಗಳು ಎಷ್ಟೋ ಉಂಟು, ಅವೆಲ್ಲವನ್ನೂ ಇಲ್ಲವೆಂದು ಹೇಳಬಹುದೇ? ಇದಲ್ಲದೆ ಒಂದೊಂದು ಅರ್ಥಕ್ಕೂ ಬೇರೊಂದು ವಸ್ತುವು ಸಹಾಯಕಾರಿಯಾಗಿರುವುದುಂಟು. ಆ ಸಹಕಾರಿಯನ್ನು ಸರಿಯಾಗಿ ಸಾಧಿಸದಿದ್ದ ಪಕ್ಷದಲ್ಲಿ ಆಯಾ ಅರ್ಥದಿಂದಾಗುವ ಕಾರ್ಯವು ಹುಟ್ಟದು. ಹಾಗೆಯೇ ಇಲ್ಲಿಯೂ ಧರ್ಮಕ್ಕೆ ಪೌರುಷವು ಸಹಕಾರಿಯಾದುದರಿಂದ ಆ ಪೌರುಷವನ್ನು ಉಪಯೋಗಿಸದ ಹೊರತು ಧರ್ಮಕ್ಕೆ ಕಾರ್ಯರೂಪವಾದ ಸುಖವು ಹುಟ್ಟದು ಎಂದು ಹೇಳಬಹುದು. ಹೀಗಿದ್ದರೆ ಧರ್ಮವೆಂಬುದು ಬೇರೊಂದು ಸಹಕಾರಿಯನ್ನು ಅಪೇಕ್ಷಿಸದೆ ತಾನಾಗಿ ಕಾರ್ಯವನ್ನು ನಡೆಸಲಾರದಷ್ಟೇ. ಪೌರುಷದ ಬಲವಿದ್ದ ಹೊರತು ಆ ಧರ್ಮಕ್ಕೆ ಫಲವನ್ನು ಹುಟ್ಟಿಸತಕ್ಕ ಶಕ್ತಿ ಇಲ್ಲವಷ್ಟೇ. ಹಾಗೆ ಧರ್ಮವು ಸ್ವತಂತ್ರವಾಗಿ ಫಲವನ್ನು ಕೊಡುವುದಕ್ಕೆ ಸಮರ್ಥವಲ್ಲದಿರುವಾಗ ಅದನ್ನು ಸೇವಿಸಿದರೂ ಫಲವೇನು? ತನಗೆ ತಾನೇ ಫಲವನ್ನು ಕೊಡಲಾರದ ಆ ಧರ್ಮವನ್ನು ಸೇವಿಸಬಾರದೆಂಬುದೇ ನನ್ನ ಅಭಿಪ್ರಾಯವು. ಕಾರ್ಯವನ್ನು ಸಾಧಿಸುವ ವಿಷಯದಲ್ಲಿ ಧರ್ಮವು ಪೌರುಷಕ್ಕೆ ಅಧೀನವಾಗಿದ್ದ ಪಕ್ಷದಲ್ಲಿ ನೀನು ಇದುವರೆಗೆ ಧರ್ಮಕ್ಕೆ ಪ್ರಾಧಾನ್ಯವನ್ನು ಕೊಟ್ಟು ಸೇವಿಸುತ್ತಿದ್ದ ಹಾಗೆಯೇ ಇನ್ನು ಮೇಲೆ ಅದೇ ಪ್ರಾಧಾನ್ಯವನ್ನು ಪೌರುಷಕ್ಕೆ ಅದನ್ನು ಅನುವರ್ತಿಸಿ ನೋಡು. ಎಲೈ ಪರಂತಪನೆ, ಸತ್ಯವಚನವೇ ಪ್ರಧಾನ ಧರ್ಮವೆಂದು ಹೇಳುವರಷ್ಟೇ. ಹಾಗಿದ್ದ ಪಕ್ಷದಲ್ಲಿ ನಮ್ಮ ತಂದೆಯು ನಿನಗೆ ಪಟ್ಟವನ್ನು ಕಟ್ಟುವುದಾಗಿ ಹೇಳಿ ಕೊನೆಗೆ ಸತ್ಯವನ್ನು ತಪ್ಪಿ ಸಕಲ ಕಲ್ಯಾಣ ಗುಣ ಪರಿಪೂರ್ಣನಾದ ಪುತ್ರನಾದ ನಿನ್ನನ್ನು ರಾಜ್ಯದಿಂದ ಕಾಡಿಗೆ ಹೊರಡಿಸಿದುದರಿಂದ ನಿನ್ನಲ್ಲಿ ಕೇವಲ ದಯಾಶೂನ್ಯನಾದನಲ್ಲವೇ? ಹೀಗೆ ಅವನು ಮಾಡಿದ ಅಕೃತ್ಯಕ್ಕಾಗಿ ಆಗಲೇ ನೀನು ಅವನನ್ನು ಸೆರೆಯಲ್ಲಿ ಬಂಧಿಸದೆ ಬಿಟ್ಟುದೇಕೆ? ಅದು ಹಾಗಿರಲಿ, ನೀನು ತಂದೆಯ ಆಜ್ಞೆಯಂತೆಯೇ ನಡೆಯುವುದಾಗಿ ಪ್ರತಿಜ್ಞೆ ಮಾಡಿದವನಲ್ಲವೇ? ಮೊದಲು ದಶರಥನು ಸಮಸ್ತ ಪ್ರಜೆಗಳ ಮುಂದೆ ನಿನಗೆ ಅಭಿಷೇಕವನ್ನು ನಡೆಸುವುದಾಗಿ ಹೇಳಿ ಕೊನೆಗೆ ವ್ಯಾಜಾಂತರದಿಂದ ನಿನಗೆ ಕಾಡಿಗೆ ಹೋಗಬೇಕೆಂದು ಹೇಳಿದನಷ್ಟೇ. ತಂದೆಯ ಆಜ್ಞೆಯನ್ನು ತಪ್ಪದೆ ನಡೆಸುವನೆಂದು ಪ್ರತಿಜ್ಞೆ ಮಾಡಿದ ನೀನು ಮೊದಲು ನಿನ್ನ ತಂದೆಯು ಮಾಡಿದ ಆಜ್ಞೆಯನ್ನು ನಡೆಸದೆ ಹೋದುದರಿಂದ, ಅಂದರೆ ನೀನು ತಂದೆಯ ಆಜ್ಞೆಯನ್ನು ನಡೆಸುವುದಕ್ಕೆ ಮೊದಲು ತಂದೆಯು ನಿನಗೆ ನಿನ್ನ ವಿಷಯದಲ್ಲಿ ಮಾಡಿದ ಆಜ್ಞೆಯನ್ನು ನಡೆಸದೇ ಹೋದುದರಿಂದ ನೀನೇ ನಿನ್ನ ಸತ್ಯವನ್ನು ಚೆನ್ನಾಗಿ ಕಾಪಾಡಿಕೊಂಡಂತಾಗಲಿಲ್ಲ. ಎಲೈ ಆರ್ಯನೇ, ಇದು ಹಾಗಿರಲಿ, ಧರ್ಮ ಅಧರ್ಮಗಳೆರಡೂ ನಿಜವೆಂಬುದನ್ನೇ ಒಪ್ಪಿಕೊಂಡರು ಧರ್ಮವನ್ನೇ ನಡೆಸಬೇಕೆಂದು ಅಧರ್ಮವನ್ನು ತ್ಯಜಿಸಬೇಕೆಂದು ನಿಯಮವೇನೂ ಇಲ್ಲ.
ಆಯಾ ಕಾಲಕ್ಕೆ ತಕ್ಕಂತೆ ಎರಡನ್ನು ಅನುಷ್ಠಿಸಬಹುದು. ಹೇಗೆಂದರೆ, ಕೇವಲ ಧರ್ಮವನ್ನೇ ಅನುಷ್ಠಿಸುತ್ತಿರಬೇಕೆಂಬ ನಿಯಮವಿದ್ದ ಪಕ್ಷದಲ್ಲಿ ಹಿಂದೆ ವಜ್ರಧಾರಿಯಾದ ಇಂದ್ರನು ತಪಸ್ವಿಯಾದ ವಿಶ್ವರೂಪನನ್ನು ಕೊಂದು ಯಾಗವನ್ನು ನಡೆಸುತ್ತಿದ್ದನೆ. ಆ ಕೊಲೆಗೆಲಸವನ್ನು ಬಿಟ್ಟು ಯಾಗವನ್ನು ಮಾತ್ರವೇ ನಡೆಸುತ್ತಿದ್ದನು. ಅಥವಾ ಅಧರ್ಮವೊಂದನ್ನೇ ಅನುಷ್ಠಿಸಬಹುದಾಗಿದ್ದ ಪಕ್ಷದಲ್ಲಿ ಮುಂದೆ ಯಾಗಕ್ಕೆ ಪ್ರಯತ್ನಿಸದೆ ಆ ತಪಸ್ವಿಯನ್ನು ವಧಿಸಿ ಅಷ್ಟರಲ್ಲಿಯೇ ಸುಮ್ಮನಾಗುತ್ತಿದ್ದನು. ಹೀಗೆ ಕ್ಷತ್ರ ಧರ್ಮನಿಷ್ಠನಾದ ಇಂದ್ರನು ಕೂಡ ಧರ್ಮ ಅಧರ್ಮಗಳೆರಡನ್ನು ಕಾಲೋಚಿತವಾಗಿ ಅನುಷ್ಠಿಸಿರುವುದರಿಂದ ರಾಜನು ಕಾಲೋಚಿತವಾಗಿ ಎರಡನ್ನೂ ನಡೆಸಬಹುದು. ಹೀಗಿಲ್ಲದೆ ಅವುಗಳಲ್ಲಿ ಒಂದನ್ನೇ ಬೇರೆ ಬೇರೆಯಾಗಿ ನಡೆಸುವುದಕ್ಕೆ ಪ್ರಯತ್ನಿಸಿದರೆ ಅಂಥವನಿಗೆ ಹಾನಿಯು ತಪ್ಪದು. ಆದುದರಿಂದ ಪುರುಷರು ಈ ನಿಯಮವಿಲ್ಲದೆ ಆಯಾ ಕಾಲಾನುಗುಣವಾಗಿ ಸಮಸ್ತ ಕಾರ್ಯಗಳನ್ನು ಧರ್ಮಯುಕ್ತವಾಗಿಯೂ ಅಧರ್ಮಯುಕ್ತವಾಗಿಯೂ ಹೇಗಾದರೂ ನಡೆಸಬಹುದು. ಹೀಗೆ ಕಾಲೋಚಿತವಾಗಿ ಕಾರ್ಯವನ್ನು ನಡೆಸುವುದೇ ಎಲ್ಲಕ್ಕಿಂತಲೂ ಮುಖ್ಯ ಧರ್ಮವೆಂಬುದು ನನ್ನ ಮತವು. ಅಣ್ಣ, ಮೊದಲು ಧರ್ಮವೆಂಬುದು ಇಲ್ಲವೆಂದೇ ನಿರ್ಧರಿಸಬಹುದು. ಒಂದು ವೇಳೆ ಇರುವುದಾಗಿ ಅರ್ಧಾಂಗೀಕಾರದಿಂದ ಒಪ್ಪಿಕೊಂಡರೂ ಅದು ಪ್ರಧಾನವಲ್ಲ. ಪ್ರಧಾನವಾದ ಆ ಧರ್ಮವಾದರೂ ಈಗ ನಿನ್ನ ಭಾಗಕ್ಕೆ ಸಿದ್ಧಿಸದು. ಹೇಗೆಂದರೆ ಧರ್ಮಕ್ಕೆ ಅರ್ಥವೇ ಮೂಲವು. ನಿನಗೆ ರಾಜ್ಯವು ಬರುವ ಸಂಭವವಿದ್ದಾಗಲೂ ಅದನ್ನೊಲ್ಲದೆ ಹೋದುದರಿಂದ ಅರ್ಥ ಲಾಭವನ್ನು ತಪ್ಪಿಸಿಕೊಂಡಂತಾಯಿತು. ಮೂಲಭೂತವಾದ ಅರ್ಥ ನಿನಗೆ ಕೈತಪ್ಪಿ ಹೋದ ಮೇಲೆ ಇನ್ನು ಧರ್ಮವೆಲ್ಲಿಯದು? ಆದುದರಿಂದ ನಿನಗೆ ಧರ್ಮವೆಂಬುದು ಪ್ರಧಾನವಾಗಿಯೂ ಕೈ ಸೇರದೆ ಹೋಯಿತು. ಪರ್ವತಗಳಿಂದ ನದಿಗಳು ಹೊರಡುವಂತೆ ನಾನಾ ಭಾಗಗಳಿಂದ ಸಂಗ್ರಹಿಸಿ ನಾನಾ ವ್ಯಾಪಾರಗಳಿಂದ ವೃದ್ಧಿಗೊಳಿಸಿಟ್ಟ ಅರ್ಥದಿಂದ ಮೂಲ ವ್ಯಯವಿಲ್ಲದ ಹಾಗೆ ಯಾಗಾದಿ ಸಮಸ್ತ ಕ್ರಿಯೆಗಳು ಪ್ರವರ್ತಿಸುವವು. ಅರ್ಥಹೀನತೆಯಿಂದ ಅಲ್ಪ ತೇಜನಾದ ಪುರುಷನು ಯಾವ ಕಾರ್ಯವನ್ನು ನಡೆಸಿದರೂ ಅವೆಲ್ಲವೂ ಬೇಸಗೆಯ ಕಾಲದ ಕ್ಷುದ್ರ ನದಿಗಳಂತೆ ಕ್ಷಯಿಸಿ ಹೋಗುವವು. ಅರ್ಥವಿಲ್ಲದವನಿಗೆ ಧರ್ಮಾರ್ಜನವಿಲ್ಲದೆ ಹೋಗುವುದು ಮಾತ್ರವೇ ಅಲ್ಲ, ಅವನಿಗೆ ಅನೇಕ ದೋಷಗಳು ಬಂದೊದಗುವವು. ಏಕೆಂದರೆ ಹಣವನ್ನು ಕಳೆದುಕೊಂಡವನು ಮೊದಲು ತಾನು ಹಣವಂತನಾಗಿದ್ದಾಗ ಬೇಕು ಬೇಕಾದ ಭೋಗಗಳನ್ನು ಅನುಭವಿಸಿ ಆ ಸುಖಕ್ಕೆ ಮುಖ್ಯ ಸಾಧನವಾದ ಧನವನ್ನು ಗಳಿಸುವುದಕ್ಕಾಗಿ ಕಳವು, ಕೊಲೆ ಮುಂತಾದ ಪಾಪಕಾರ್ಯಗಳಿಗೆ ಹಿಂಜರಿಯದೆ ಪ್ರವರ್ತಿಸಿ ಅದರಿಂದ ದೋಷಭಾಗಿಯಾಗುವನು. ಇದಲ್ಲದೆ ಹಣವಿದ್ದವನಿಗೆ ಎಲ್ಲರೂ ಮಿತ್ರರಾಗುವರು, ದರಿದ್ರನಿಗೆ ಮೊದಲಿದ್ದ ಸ್ನೇಹಿತರು ಕೈಬಿಡುವರು. ಹಣವುಳ್ಳವನಿಗೆ ಎಲ್ಲರೂ ಬಂಧುಗಳೇ, ದರಿದ್ರನನ್ನು ಬಂಧುಗಳು ಲಕ್ಷ್ಯ ಮಾಡರು. ಲೋಕದಲ್ಲಿ ಹಣವಿದ್ದವನೇ ಪುರುಷನು, ಹಣವುಳ್ಳವನೇ ಪಂಡಿತನು, ಹಣವುಳ್ಳವನೇ ಪರಾಕ್ರಮಿಯು, ಹಣವುಳ್ಳವನೇ ಬುದ್ಧಿವಂತನು, ಹಣವುಳ್ಳವನೇ ಪುಣ್ಯಶಾಲಿಯು, ಹಣವುಳ್ಳವನೇ ಮಹಾಗುಣಾಢ್ಯನು.
ಹಣವಿಲ್ಲದಿದ್ದಾಗ ಈ ಗುಣಗಳೇ ಅವುಗಳಿಗೆ ವ್ಯತ್ಯಾಸಗಳಾದ ದೋಷಗಳಾಗಿ ಪರಿಣಮಿಸುವವು. ಅಣ್ಣ, ಅರ್ಥನಾಶದಿಂದ ಉಂಟಾದ ದೋಷಗಳನ್ನು ಆಗಲೇ ನಾನು ಸ್ಪಷ್ಟವಾಗಿ ಹೇಳಿದ್ದೆನು. ಹಾಗಿದ್ದರೂ ನಿನಗೆ ಯಾವ ಗುಣವನ್ನು ನೋಡಿ ರಾಜ್ಯವನ್ನು ಅದಕ್ಕೆ ಮೂಲವಾದ ಅರ್ಥವನ್ನು ತ್ಯಜಿಸಬೇಕೆಂಬ ಬುದ್ಧಿಯು ಹುಟ್ಟಿತೋ ಕಾಣೆನು. ಯಾವನಿಗೆ ಧನವುಂಟು ಅವನಿಗೊಬ್ಬನಿಗೆ ಧರ್ಮ ಕಾಮಾದಿ ಪ್ರಯೋಜನಗಳು ಇನ್ನೂ ಇತರ ಶ್ರೇಯಸ್ಸುಗಳು ಅನುಕೂಲವಾಗಿ ಸಿದ್ಧಿಸುವವು. ಹಣವಿಲ್ಲದವನು ತನ್ನ ಶ್ರೇಯಸ್ಸಿಗಾಗಿ ಧನಾರ್ಜನವನ್ನು ಮಾಡಬೇಕೆಂದು ಎಷ್ಟೇ ಪ್ರಯತ್ನಪಟ್ಟರೂ ಅವನ ಕೋರಿಕೆಯೊಂದು ಕೈಗೂಡದು. ಎಲೆ ರಾಜೇಂದ್ರನೇ, ಮನಸ್ಸಂತೋಷವಾಗಲಿ, ಕಾಮವಾಗಲಿ, ದರ್ಪವಾಗಲಿ, ಕೋಪವಾಗಲಿ, ಶಮದಮಗಳಾಗಲಿ ಧನವಿದ್ದಾಗಲೇ ಪ್ರಕಾಶಕ್ಕೆ ಬರುವವು. ಹಣವಿದ್ದರೂ ಅದನ್ನು ಲಕ್ಷಿಸದೆ ಕೇವಲ ಧರ್ಮವನ್ನೇ ಹಿಡಿದವರಿಗೆ ಲೋಕದ ಸುಖವು ಎಷ್ಟು ಮಾತ್ರವೂ ಲಭಿಸದು. ಅಣ್ಣ, ಮೋಡ ಮುಚ್ಚಿದ ದಿನಗಳಲ್ಲಿ ಸೂರ್ಯಾದಿ ಗ್ರಹಗಳೊಂದು ಹೊರಕ್ಕೆ ಕಾಣುವುದಿಲ್ಲ. ನೀನು ಪಿತೃವಚನ ಪರಿಪಾಲನಕ್ಕಾಗಿಯೇ ದೇಶವನ್ನು ಬಿಟ್ಟು ಕಾಡಿಗೆ ಬಂದೆಯಷ್ಟೇ. ಹೀಗೆ ಕೇವಲ ಧರ್ಮವನ್ನೇ ಹಿಡಿದು ಅರ್ಥಹೇತುವಾದ ರಾಜ್ಯವನ್ನು ತ್ಯಜಿಸಿ ಬಂದುದರಿಂದಲೇ ನೀನು ಪ್ರಾಣಕ್ಕಿಂತಲೂ ಪ್ರಿಯಳಾದ ಪತ್ನಿಯನ್ನು ಕಳೆದುಕೊಳ್ಳಬೇಕಾಯಿತು. ಅಣ್ಣ, ಆದುದಾಯಿತು. ಇನ್ನು ಮುಂದೆಯಾದರೂ ಕಾರ್ಯಭಾರವನ್ನು ನನ್ನ ಮೇಲೆ ಹೊರಿಸು. ಹಿಂದೆ ನೀನು ನಿನ್ನ ರಾಜ್ಯವನ್ನು ಆಧರಿಸದೆ ಬಂದುದಕ್ಕಾಗಿಯೇ ನಿನಗೆ ಇಂದ್ರಜಿತ್ತಿನಿಂದಾದ ಇಷ್ಟೊಂದು ದುಃಖವನ್ನು ಪ್ರತಿಕ್ರಿಯೆಯಿಂದ ನಿವಾರಿಸುವ ಭಾರವು ನನಗಿರಲಿ. ನೀನು ಇನ್ನು ಚಿಂತಿಸಬೇಕಾದುದಿಲ್ಲ. ಮೇಲಕ್ಕೆದ್ದು ಕುಳ್ಳಿರು. ಅಣ್ಣ, ಏಳು, ಎಲೆ ಪುರುಷ ಶಾರ್ದೂಲನೆ, ಏಳು, ಎಲೆ ಮಹಾಬಾಹು, ಎಲೆ ದೃಢವ್ರತ, ಏಳೇಳು. ನೀನು ಅಷ್ಟು ಧೀಮಂತನಾಗಿದ್ದರೂ ನಿನ್ನ ನಿಜ ರೂಪವನ್ನು ಕಾಣದೆ ಹೋದೆಯ? ನೀನು ಪರಮಾತ್ಮನೆಂಬುದು ಇನ್ನೂ ನಿನ್ನ ನೆನಪಿಗೆ ಬಾರದೆ ಹೋಯಿತೆ. ಇಲ್ಲಿ ಶೋಕಕ್ಕೆ ಕಾರಣವೇನೂ ಇಲ್ಲ. ಎಲೆ ಮಹಾತ್ಮನೇ, ಎಲೈ ದೋಷರಹಿತನೇ, ನಿನಗೆ ವಿಧೇಯನಾಗಿ ನಿನಗೆ ಪ್ರಿಯವನ್ನುಂಟು ಮಾಡುವುದಕ್ಕಾಗಿಯೇ ನಾನು ಹುಟ್ಟಿದವನಲ್ಲವೇ? ಸೀತೆಯ ವಧವನ್ನು ಕೇಳಿದಂದಿನಿಂದ ನನಗೆ ತಡೆಯಲಾರದ ಕೋಪವು ಉಕ್ಕಿ ಬರುವುದು. ಇದು ಈಗಲೇ ನಾನು ಈ ನನ್ನ ಬಾಣಗಳಿಂದ ರಥ ಗಜ ತುರಗಾದಿಗಳಿಂದ ತುಂಬಿದ ರಾಕ್ಷಸ ಸೈನ್ಯದೊಡನೆಯೂ ರಾಕ್ಷಸೇಶ್ವರನಾದ ರಾವಣನೊಡನೆಯೂ ಸೇರಿಸಿ ಈ ಲಂಕೆಯನ್ನು ಉರುಳಿಸುವೆನು ನೋಡು ಎಂದನು. ಇಲ್ಲಿಗೆ 83ನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.